2024 ಅಕ್ಟೋಬರ್ 2ರಂದು ಸಂಭವಿಸಲಿರುವಂತಹ ಸೂರ್ಯಗ್ರಹಣಕ್ಕೆ ಈ ಒಂದು 5 ರಾಶಿಯವರಿಗೆ ಬಹಳಷ್ಟು ಪರಿಣಾಮವನ್ನು ಬೀರುತ್ತೆ ಅಂತ ಜ್ಯೋತಿಷ್ಯವು ತಿಳಿಸಿರುವಂಥದ್ದು. ಹಾಗಾದರೆ ಆ ಒಂದು 5 ರಾಶಿಗಳು ಯಾವ್ಯಾವು ಮತ್ತು ಏನೆಲ್ಲ ಪರಿಣಾಮ ಇದೆ ಅನ್ನೋದನ್ನು ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ.
ಅದಕ್ಕಿಂತ ಮುಂಚಿತವಾಗಿ ಇವಾಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತಾ ಇರೋರು ಇವಾಗಲೇ ನಮ್ಮ ಪೇಜನ್ನು ಫಾಲೋ ಮಾಡಿ.
ಸಾಮಾನ್ಯವಾಗಿ ಗ್ರಹಣದ ಸಮಯದಲ್ಲಿ ಗ್ರಹಗಳ ರಾಜನಾದ ರಾಹು ಅಶುಭ ಮತ್ತು ಪಾಪ ಗ್ರಹ ಸೂರ್ಯನನ್ನು ಆವರಿಸಿಕೊಂಡಿರುತ್ತೆ. ಸೂರ್ಯಗ್ರಹಣ ಸಂಭವಿಸುವಂತಹ ಸಂದರ್ಭದಲ್ಲಿ ದೇಶ ಆಗಿರ್ಬೋದು, ಪ್ರಪಂಚ, ಹವಾಮಾನ, ಭೂಕಂಪ, ಸುನಾಮಿ ಮುಂತಾದ ಘಟನೆಗಳು ಸಾಕಷ್ಟು ಪರಿಣಾಮ ಮತ್ತು ತೊಂದರೆಗಳನ್ನು ಉಂಟು ಮಾಡುತ್ತದೆ. ಹೀಗಾಗಿ ಗ್ರಹಣವು ಸಂಭವಿಸುವಂಥ ಸಂದರ್ಭದಲ್ಲಿ ಸಾಕಷ್ಟು ಜನರು ದೇವರ ಪ್ರಾರ್ಥನೆ ಆಗಿರ್ಬೋದು ಮುಂತಾದವುಗಳನ್ನು ಕೈಗೊಳ್ತಾರೆ. ಆದರೆ ಇವಾಗ ಈ ಒಂದು 5 ರಾಶಿಯವರಿಗೆ ಇವಾಗ ಸಾಕಷ್ಟು ಪರಿಣಾಮವನ್ನು ಬೀರುವುದಾಗಿ ಒಂದು ಜ್ಯೋತಿಷ್ಯವು ತಿಳಿಸಿರುವಂಥದ್ದು.
ಅದರಲ್ಲಿ ಮೊದಲನೇ ರಾಶಿ ಬಂದ್ಬಿಟ್ಟು ಮೇಷ ರಾಶಿಯವರಿಗೆ ಆತ್ಮಸ್ಥೈರ್ಯ, ನೈತಿಕ ಸ್ಥೈರ್ಯ ಮತ್ತು ನಿಮ್ಮ ಒಂದು ಆದಾಯ ಆಗಿರ್ಬೋದು ಮತ್ತು ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡೋದಾಗಿರ್ಬೋದು ಮತ್ತು ಉದ್ಯೋಗ, ಹಣ ಮುಂತಾದಕ್ಕೂ ಸಂಬಂಧಪಟ್ಟಂತೆ ಈ ಒಂದು ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಪರಿಣಾಮ ಬೀರುತ್ತೆ ಅಂತೆ. ಎರಡನೇದಾಗಿ ಮಿಥುನ ರಾಶಿ. ಈ ಒಂದು ರಾಶಿಯವರಿಗೆ ಜನರ ಸ್ವಭಾವದಲ್ಲಿ ಬದಲಾವಣೆ ತರುತ್ತದೆ ಮತ್ತು ಈ ಒಂದು ಸ್ವಭಾವದಿಂದಲೇ ಕೋಪ ಹೆಚ್ಚಾಗೋದಾಗಿರ್ಬೋದು ಮತ್ತು ಯಾರೊಬ್ಬರ ಒಂದು ಸಲಹೆಯ ಮೇರೆಗೆ ತೆಗೆದುಕೊಂಡಂತಹ ನಿರ್ಧಾರಗಳು ನಷ್ಟಕ್ಕೆ ಕಾರಣವಾಗಬಹುದು. ಹೀಗೆ ವಿವಿಧ ಒಂದು ಸಂಭಾವನೆಯ ಒಂದು ಪರಿಣಾಮವನ್ನು ಬೀರುತ್ತೆ ಅಂತ ತಿಳಿಸಿರುವಂಥದ್ದು. ಇನ್ನು ಅದೇ ರೀತಿ ಮೂರನೇದಾಗಿ ಕರ್ಕಾಟಕ ರಾಶಿಯವರಿಗೆ ಪರೀಕ್ಷೆಯಲ್ಲಿ ಉತ್ತಮ ಶ್ರೇಣಿಯನ್ನು ಪಡೆದ ಕಾರಣ ತೀವ್ರ ಒತ್ತಡವಾಗಿರ್ಬೋದು ಅಥವಾ ಮನಸ್ಸಿನ ದುಃಖವಾಗಿರ್ಬೋದು, ಹೀಗೆ ಗುರಿ ಸಾಧಿಸಲು ವಿಳಂಬವಾಗಿರ್ಬೋದು, ವ್ಯಾಪಾರ ನಷ್ಟ ಮುಂತಾದವುಗಳಲ್ಲಿ ಸಂಭವನೀಯ ಒಂದಷ್ಟು ಪರಿಣಾಮಗಳು ಬೀರುತ್ತೆ ಅಂತ ತಿಳಿಸಿದ್ದಾರೆ. ಇನ್ನು ಅದೇ ರೀತಿ ನಾಲ್ಕನೇದಾಗಿ ಸಿಂಹ ರಾಶಿಯವರಿಗೆ ಈ ಸಮಯದಲ್ಲಿ ಸವಾಲನ್ನು ಎದುರಿಸಬೇಕಾಗುತ್ತೆ. ಅದೇ ರೀತಿ ವ್ಯಾಪಾರ ಆಗಿರ್ಬೋದು, ಇದರಲ್ಲಿ ಕೂಡ ನಷ್ಟ ಆಗುತ್ತೆ ಅಂತ ತಿಳಿಸಿದ್ದಾರೆ. ಅದೇ ರೀತಿ ಏರಿಳಿತ ಹಾಗೆ ಹೆಚ್ಚಿನ ಪ್ರಮಾಣದಲ್ಲೂ ಕೂಡ ನಿಮಗೆ ಕಂಡುಬರುತ್ತೆ. ಅದೇ ರೀತಿ ನಿಮಗೆ ಭೂಮಿ ಆಗಿರ್ಬೋದು ಅಥವಾ ಮನೆ ಖರೀದಿಯಲ್ಲಿ ಕೂಡ ಸ್ವಲ್ಪ ಮಟ್ಟಿಗೆ ಇಲ್ಲಿ ನೀವು ಸಮಾಧಾನದಿಂದ ಖರೀದಿ ಮಾಡಬೇಕಾಗುತ್ತೆ. ಇದೇ ರೀತಿ ನಿಮಗೆ ವಂಚನೆ ಆಗಿರ್ಬೋದು, ಏನಾದರೂ ಇಲ್ಲಿ ಸಂಭವಿಸುವಂತಹ ಸಂದರ್ಭ ಪರಿಣಾಮವು ಇಲ್ಲಿ ಉಂಟು ಮಾಡುತ್ತೆ ಅಂತ ತಿಳಿಸಿರುವಂಥದ್ದು. ಇನ್ನು ಅದೇ ರೀತಿ ಐದನೇದಾಗಿ ಮೀನ ರಾಶಿಯವರಿಗೆ ಇಲ್ಲಿ ಕೂಡ ಹಣಕಾಸಿನ ವಿಷಯದಲ್ಲಿ ಸ್ವಲ್ಪ ಜಾಗೃತಿಯಿಂದ ಇರಬೇಕಾಗುತ್ತೆ. ಇಲ್ಲಿ ಕೂಡ ಗ್ರಾಹಕರ ಸಮಸ್ಯೆಯಿಂದ ಸ್ವಲ್ಪ ವ್ಯಾಪಾರದಲ್ಲಿ ನಷ್ಟ ಆಗುವಂಥ ಸಂದರ್ಭ ಇಲ್ಲಿ ಕೂಡ ಉಂಟಾಗುತ್ತೆ ಅಂತ ತಿಳಿಸಿದ್ದಾರೆ. ಅದೇ ರೀತಿ ಲಾಭ ನಿರೀಕ್ಷೆ ಕೂಡ ಕಾಣಬಹುದಾಗಿದೆ. ಮನೆ ಅಥವಾ ಇನ್ನಿತರ ವಾತಾವರಣವಿರ್ಬೋದು, ಇಲ್ಲಿ ಕೂಡ ಸ್ವಲ್ಪ ಮಟ್ಟಿಗೆ ಪರಿಣಾಮ ಬೀರುತ್ತೆ ಅಂತ ತಿಳಿಸಿರುವಂಥದ್ದು.